Hello friend, good morning. Janu Doddapapayya Kannada vlogs ನಿಮ್ಮೆಲ್ಲರಿಗೂ ಸ್ವಾಗತ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನೇನೇ ವೀಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸಂಡೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್. ನಾನಿವಾಗ ನಾನು ಮತ್ತು ಗಗನು ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಗಲೇ 7 ಗಂಟೆ ಆಗಿದೆ. ನಾನು ಶಾರ್ಟ್ ವಿಡಿಯೋ ಹಾಕಿದ್ದೆ, ನಮ್ಮ ಹೇಮಾವತಿ ಕೋಟ್ರಸ ಪಾಂಡವಪುರದ ಹತ್ರ ಗುಡ್ಡೆ ಮಾಂಸ ಸಿಗುತ್ತೆ ಅಂತ. ನೋಡಿ, ಇದೇ ಗುಡ್ಡೆ ಮಾಂಸ. ಬನ್ನಿ ಒಂದು ಸೌಂಡ್ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರೆ ಫ್ರೆಂಡ್, ಕೇಳಿಸಿದ್ರ? ಇದು ನಮ್ಮ ಗಗನು ತುಂಬ ಟ್ಯಾಲೆಂಟೆಡು, ನನಗಂತೂ ಆಶ್ಚರ್ಯ ಆಯಿತು. ಅದನ್ನು ವೀಡಿಯೋ ಹಾಕೋಣ ಅಂದ್ಬಿಟ್ಟು ಒಂದು ವೀಡಿಯೋ ಹಾಕಿದ್ದೆ. ಈಗ ನೋಡಿ ರಾಯನ್ ಹೋಗೋದು, ಅವರು ಕಣ್ಕೋದು ಬರೋದು. ಬನ್ನಿ ಈಗ ಮನೆಗೆ ಹೋಗೋಣ. ಗಗನ್ ಬಂದಿದ್ದಾನೆ, ಅವನಿಗೋಸ್ಕರ ಸ್ಪೆಷಲಾಗಿ ನಾವು ರಾಗಿ ದೋಸೆ ಮಾಡೋಣ ಅಂತ ಅಂದ್ವಿ. ಅಮ್ಮ ಬೇಡ, ರವೆ ದೋಸೆ ಮಾಡಿಕೊಡು ಅಂತ ಅಂದ ನಮ್ಮ ಗಗನ. ಅದಕ್ಕೆ ರವೆ ದೋಸೆ ಮಾಡ್ತಾಯಿದ್ದೀನಿ. ರವೆ 1 ಕಪ್ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ರಾಗಿ ಹಿಟ್ಟು. ರಾಗಿಗೆ ನಾನು ಗೋಧಿ, ಮೆಂತ್ಯ ಮತ್ತು ಉದ್ದಿನಕಾಳೆಲ್ಲ ಹಾಕಿರೋದು ಮಿಕ್ಸ್ ಇದೆ. ಅದ್ರ ಜೊತೆಗೆ 1 ಕಪ್ಪು ಗೋಧಿ ಹಿಟ್ಟು. ಈ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಇದಕ್ಕೆ ಪಾಲಕ್ ಸೊಪ್ಪು ಬೇಕಾದ್ರೆ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊಬೋದು. ನನ್ನ ಮಗಳಿಗೆ ಗ್ರೀನ್ ಗ್ರೀನ್ ಇದ್ರೆಲ್ಲ ತಿನ್ನಲ್ಲ, ಹಾಗಾಗಿ ಮೊಸರು 2 ಟೇಬಲ್ ಸ್ಪೂನು ನೀರು ಹಾಕಿ ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ದೋಸೆ ಅದರಲ್ಲಿ ವೆರೈಟಿ ವೆರೈಟಿ ದೋಸೆ ಮಾಡಬೇಕು ಅಂತ ನನಗೆ ಆಸೆ. ಅದು ನನ್ನ ಮಗಳು ಅಂದರೆ ಈ ಥರ ರಾಗಿಲ್ಲ ಮಿಕ್ಸ್ ಮಾಡಿದ್ರೆ ನೋಡಿದ್ರೇ ತಿನ್ನಲ್ಲ, ಅದಕ್ಕೆ ಈ ಥರ ಮಿಕ್ಸ್ ಮಾಡಿ ಹಾಕ್ತೀನಿ. ಅದು ತುಂಬ ಅವಳಿಗೆ ದೋಸೆ ಐಟಮ್ ಇಷ್ಟ, ಅದಕ್ಕೆ ಈ ವೆರೈಟಿ ವೆರೈಟಿ ಏನಾರು ಈ ಥರ ದೋಸೆ ಮಾಡಿಕೊಡ್ತೀನಿ. ಇದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ, ಗರ್ಗರಿಯಾಗಿ ಬರಲಿ ಅಂತ. ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬರ್ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಲೈಕ್ ಮಾಡಿ, ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಈಗ ತವ ಇಟ್ಟಿದ್ದೀನಿ, ತವಾಗೆ ಎಣ್ಣೆ ಸವರ್ತಾಯಿದ್ದೀನಿ. ಸವರಿ ನಾನು ಮೊಟ್ಟೆ ಮುಟ್ಟಲ್ಲ, ಹಾಗಾಗಿ ನನ್ನ ಮಗಳೇ ಹೊಡಿತೀನಿ ಅಂದ್ಲು, ಹೊಡೆದ್ಬಿಟ್ಟು ಹಾಕಿದ್ಲು. ಪಾಪ ಆ ಕಡೆ ಹೋಯ್ತು, ಪರವಾಗಿಲ್ಲ, ಮೊದಲನೇ ಸಲ ಅಷ್ಟಾರು ಮಾಡಿದ್ದಾಳೆ. ಅದ್ರ ಜೊತೆಗೆ ನಾನು ಮೇಲ್ಗಡೆ ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಪೆಪ್ಪರ್ ಪೌಡ್ರು, ಸ್ವಲ್ಪ ಡಿಸೈನಾಗಿ ಕಾಣಲಿ ಅಂದ್ಬಿಟ್ಟು ಕ್ಯಾರೆಟ್ ಸಹ ಹಾಕಿದ್ದೀನಿ. ಇದು ಗಗನ್ಗೆ ಈಗ ಸ್ವಲ್ಪ ಬಟ್ಟೆಗಳು ಹಾಕಿದ್ದೀನಿ. ನೋಡಿ ಫುಲ್ಲು ಈ ಕಡೆ ಅಂತೂ ಮಲೆನಾಡು ಸೈಡ್ ಥರ ಆಗ್ಬಿಟ್ಟಿದೆ ನಮ್ಮ ಮಂಡ್ಯನೂ, ನಮ್ಮ ಪಾಂಡವಪುರನೂ. ಈಗ ರಾಜುಗೆ ಪ್ಲೇನ್ ಮಾಡಿಕೊಡ್ತಾಯಿದ್ದೀನಿ. ಕ್ಯಾರೆಟ್ ಎಲ್ಲ ಹಾಕಿ ಒಂಥರ ಏನೋ ಡಿಸೈನ್ ಚೆನ್ನಾಗೈತೆ ಕಣಮ್ಮ ಅಂತ ಇದ್ರು. ಈಗ ಬಟ್ಟೆಗಳೆಲ್ಲ ಸ್ವಲ್ಪ ಒಣಗಾಕಬೇಕು, ಫುಲ್ಲು ಮಳೆ ಬರ್ತಾಯಿದೆ ಪಾಂಡವಪುರ ಅಂತೂ. ಬೆಳಗ್ಗೆ ಅಂತೂ ಎದೊಳಕ್ಕೆ ಆಗಲ್ಲ. ಹಾಗೆ ವೈಭವಲಕ್ಷ್ಮಿ ಕಳ್ಸೋದು ತೆಗ್ದಿರಲಿಲ್ಲ, ಸಂಡೇ ಆದ್ದರಿಂದ 3 ದಿನ ಆಗಲಿ, ಯಾಕೆಂದರೆ ಶ್ರಾವಣ ಶನಿವಾರ ಆದ್ರಿಂದನೇ ತೆಗೆಯೋದು ಬೇಡ ಅಂದ್ಬಿಟ್ಟು ಕಳಸ ತೆಗ್ದಿರಲಿಲ್ಲ. ಈಗ ಪ್ರಸಾದ ಇಟ್ಟು ಫ್ರೆಂಡ್ ಕಳಸ ವಿಸರ್ಜನೆ ಮಾಡೋವಾಗಲೂ ಪ್ರಸಾದ ಇಟ್ಟು ಯಥಾ ಪ್ರಕಾರ ಪೂಜೆನ ಮಾಡಿ ತಾಯಿಗೆ ನಮ್ಮ ಮನೇಲಿ ಕೂರ್ಸೋಕ್ಕೆ ನೀನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thanks ಅಂತ ಹೇಳಿ ಆ ತಾಯಿನ ಕಳಸನ ತೆಗಿಬೇಕು. ಅದಾದ ನಂತರ ನಾವು ಟಿಫನ್ ಅದೇನೈತೆ ಅದನ್ನು ತಿನ್ಬೋದು. ಅಲ್ಲಿ ನಾನು ಹಣ್ಣುಗಳೆಲ್ಲ ಇಟ್ಟಿದ್ದೆ, ಪಾಪ ಸ್ನ್ಯಾಕ್ಸ್ಗೆ ಆಗುತ್ತೆ ಎಲ್ಲ ಎತ್ತಿಡ್ತಾಯಿದ್ದೀನಿ. ಇದಂತೂ ಪೂಜೆ ಮಾಡಿದ್ಮೇಲೆ ಏನೋ ಒಂಥರ ಸಮಾಧಾನ ಆಯಿತು, ಸ್ಟಾರ್ಟ್ ಮಾಡಿದ್ದೀನಲ್ಲ ಅಂತ. ವರಲಕ್ಷ್ಮೀದು ವ್ರತನ ಬರೋಷ್ಟ್ರೊಳಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ವೆದರು. ಹಾಗೆ ಫ್ಲಿಪ್ಕಾರ್ಟಿಂದ ಒಂದು ಇದು ಮೀಶೋಯಿಂದ ಆರ್ಡ್ರ್ ಬಂದಿದೆ, ಫ್ಲಿಪ್ಕಾರ್ಟ್ ಅಂದ್ಕೊಬಿಟ್ಟೆ ಮೀಶೋದವರು. ನೋಡಿ ವಿಟಮಿನ್ ಸಿ ಆರ್ಡ್ರ್ ಮಾಡಿದ್ದೆ, ಎಲ್ಲ ಕಜ್ಜಿ ಪಿಜ್ಜಿ ನಂಜಿ ಮಾಡ್ಕೊ ತಗೊಬಂದ್ಬಿಟ್ಟವ್ರೆ. ಅದು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಮಳೆ ತುಂಬ ಬರ್ತಾ ಇರೋದ್ರಿಂದ ರಾಜುಗೆ ಹೇಳ್ದೆ ಈ ಕಡೆ ಸ್ವಲ್ಪ ದಾರನಾರ ಕಟ್ಕೊಡಿ ಅಂತ. ಒಳಗಡೆ ದಾರ ಕಟ್ತಿದ್ದಾರೆ, ಇದೊಂದು ಸೇಫ್ಟಿ. ಅಲ್ಲಿ ಕಟ್ತಾಯಿದ್ದೆ ಖಾಲಿ ಜಾಗದಲ್ಲಿ, ಅಲ್ಲಿ ಫುಲ್ ಮಳೆ ಬರ್ತಾ ಇದ್ರಿಂದ ಡ್ರೈಗೆ ಹಾಕಿರ್ತೀನಲ್ಲ, ಸ್ವಲ್ಪ ಒಂದು 5 ನಿಮಿಷ ಹಾಕೋಣ ಅಂತ. ಈಗ ಎಲ್ಲ ಒಣಗಾಕಿ ಬಟ್ಟೆಲ್ಲ ತೊಳೆದು ಅದೇ ಸಮುದ್ರಕ್ಕೆ ಹೋಗ್ತಾಯಿದ್ದೀವಿ ನಮ್ಮ ಹಳ್ಳಿಗೆ. ಬನ್ನಿ ನಮ್ಮ ಅತ್ತೆ ನಮ್ಮ ಮಾವನಿಗೆ ಸ್ವಲ್ಪ ಚಿಕನ್ ಮಾಡ್ಕೊಡೋಣ ಅಂತ, ಯಾಕೆಂದರೆ ಅವರು ತಿಂತಾರೆ, ನಮ್ಮ ಮನೇಲಿ ನಾವು ತಿನ್ನಲ್ಲ, ಅವ್ರು ಮಾಡಲ್ಲ ಅಂತ. ರಾಜು ನನಗೆ ಚಿಕನ್ ಬೇಡಮ್ಮ, ಸಾಂಬಾರು ಫ್ರೈ ಮಾಡಿಕೊಡು ಅಂದರು, ಅದಕ್ಕೆ ಫ್ರೈ ಮಾಡಿಕೊಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಅವ್ರಿಗೆ ಈ ಕುಕ್ಕರು ಆ ಥರದ್ದೆಲ್ಲ ಮಾಡೋದ್ರಿಂದ, ಪಾತ್ರೆಲಿ ಮಾಡಿದ್ರೆ ನಮ್ಮ ಮಾವಂಗೆ, ಅತ್ತೆ ಮಾವನಿಗೆ ಇಷ್ಟ. ಇದು ಗ್ರೇವಿ. ಮೊದಲಿಗೆ ಎಣ್ಣೆ, ಬಾಣಲಿಗೆ ಎಣ್ಣೆ ಹಾಕಿ, ಅನಂತರ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಅದೇ ಮಸಾಲೆಗೆ ರುಬ್ಬಿದ್ದ ಸಾಂಬಾರಿಗೆ ರುಬ್ಬಿದ ಮಸಾಲೆನ ಹಾಕಿ, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಬೇಯಿಸಿದರೆ ನಮ್ಮ ರಾಜುಗೆ ಸಖತ್ ಇಷ್ಟ. ನಮ್ಮತ್ತೆ ಹೂವು ಕಟ್ತಾಯಿದ್ದಾರೆ ದೇವ್ರಿಗೆ ನಾಳೆಗೆ ಅಂದ್ಬಿಟ್ಟು. ಅವರೇ ಒಂದು ಇಷ್ಟದ್ದು ಗಿಡದ ಹೂವೆಲ್ಲ ಹಾಕೊಂಡಿದ್ದಾರೆ, ಅದನ್ನೇ ಸ್ವಲ್ಪ ಕಟ್ತಾರೆ. ಹಳ್ಳಿಗಳಲ್ಲಿ ಎಲ್ಲನೂ ಸೇವ್ ಮಾಡ್ಬೋದು. ಈಗ ರಾಜು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಮುದ್ದೆ, ಚಿಕನ್ ಸಾರು, ಗ್ರೇವಿ. ನಮ್ಮ ಅತ್ತೆ ನಮ್ಮ ಮಾವನು ತಿಂತಾಯಿದ್ದಾರೆ. ಏನೋ ಒಂದು ಖುಷಿ, ನಮ್ಮ ಅತ್ತೆ ನಮ್ಮ ಮಾವ ನಾನು ಮಾಡೋದು ಇಷ್ಟಪಡ್ತಾರೆ. ಅದಕ್ಕೆ ಹೋದಾಗೆಲ್ಲ ಅವ್ರಿಗೆ ಹೊಟ್ಟೆ ತುಂಬ ಅಡುಗೆ ಮಾಡಿ ಊಟ ಮಾಡಿ ಬರೋದು ನನಗೊಂಥರ ಖುಷಿಯಾಗುತ್ತೆ. ನಮ್ಮ ಮಾವ ಪಾಪ ತಿಂತಾಯಿದ್ದಾರೆ. ಇದಾಗಿತ್ತು ನನ್ನ ಸಂಡೇ ವ್ಲಾಗು. ಇದು ಮರಗಳೆಲ್ಲ ಬಂದಿದೆ, ಗದ್ದೆ ಹತ್ರ ಬಂದಿದ್ವಿ, ಕಡಿಸ್ಬೇಕು. ಬನ್ನಿ ಫ್ರೆಂಡ್, ಈಗ ಪಾಂಡವಪುರ ಹೊರಟ್ವಿ. ಯಾರ್ಯಾರು ದಯವಿಟ್ಟು ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ನಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗೋದನ್ನ ನಾನು ವೀಡಿಯೋನ ಶೇರ್ ಮಾಡ್ಕೊತೀನಿ. ನನ್ನ ಮಗಳು, ನನ್ನ ಹಸ್ಬೆಂಡು, thank you. ಹೀಗೆ ನೋಡ್ತಾಯಿರಿ ಜಾನುದೊಡ್ಡಪಾಪಯ್ಯkannadavlogs. ನಿಮ್ಮೆಲ್ಲರಿಗೂ thank you so much. ತುಂಬ ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, thank you ನಿಮ್ಮೆಲ್ಲರಿಗೂ. ಹಾಗೆ ವೀಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ನಿಮಗೂ thank you. ದಯವಿಟ್ಟು ನೋಡಿ, ಹೀಗೆ ಸಬ್ಸ್ಕ್ರೈಬರ್ ಆಗಿ. Thank you.